ಈ ದೇವಸ್ಥಾನವನ್ನು ಕದಂಬರ ಕಾಲ ಒಳಗೆ ಕಟ್ಸ್ಯಾರ ನೋಡ್ರಿ. ನೀವು ಈ ಸಂಗೊಳ್ಳಿ ರಾಯಣ್ಣನ ನಂದಗಡ್ ನೋಡಾಕ ಬಂದ ಬರ್ತೀರಿ, ಬಂದು ಏನು ಮಾಡ್ತೀರಿ, ಅಲ್ಲಿಂದಲೇ ಹೊಳೆ ಹೋಗ್ತೀರಿ. ಆದ್ರೆ ಈ ಏನು ಪ್ಲೇಸ್ ಐತಲ್ಲ, ಇದನ್ನು ನೀವು ಮಿಸ್ ಮಾಡ್ಕೊಂಡು ಮಾಡ್ಕೋತೀರಿ. ಯಾಕಂದ್ರೆ ಇದೊಂದು ವ್ಯೂ ಮಸ್ತ್ ವ್ಯೂ ಐತಿ ಇಲ್ಲಿ.
ಗೀತಾಂಜಲಿ ಹಾಲುಗಿನ್ನಿಗೆ ವಾರೆ ಕಣ್ಣಿಗೆ ನಮ್ಮೂರ ಹೆಣ್ಣಿಗೆ.
ಇಲ್ಲೇನು ಮರಾಠಿ ಜಾಸ್ತಿ ಮಾತಾಡ್ತಾರನ್ನ?
ಚೊಕ್ಕ ಮರಾಠಿ ಇಲ್ಲಿ, ಚೊಕ್ಕ ಮರಾಠಿ.
ಹಾಂ, ಅಂದರೆ ಕನ್ನಡ ಮಾತಾಡೋರು ಕಡಿಮೆ.
ಕನ್ನಡ ಭಾಳ ಕಡಿಮೆ, ಹತ್ರ ಒಬ್ಬ ಸಿಗ್ತಾನೆ ನಿಂಗೆ ಕನ್ನಡ ಮಾತಾಡೋ.
ಹ್ಞೂ ಹಾಂ, ಅದಕ್ಕೆ ಅಜ್ಜಿಗೇನೋ ಅರ್ಥನ ಆಗಲಿಲ್ಲ ಅವ್ರಿಗೆ.
ಆಲಿಲ್ಲ ಆಲಿಲ್ಲ.
ಹ್ಞೂ
ವಿಠ್ಠಲ್ ಸೋಮಣ್ಣ ಹಲಗೇಕರ್ ಎಂಬ ಹೆಸರಿನವನಾದ ನಾನು ವಿಧಾನಸಭೆಯ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು ನಾನು ಭಾರತದ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಲ್ಲ, ಪ್ರವಾಸಿ ಮಂದಿರ ಸ್ವಲ್ಪ ರೋಡ್ರ ಮಾಡ್ಬೇಕಾಗಿತ್ತು ಈ ಕಡೆ ಇವರು.
ರೋಡ ಮಾಡಬೇಕಿತ್ತು, ಆದ್ರೆ ನಮ್ಮ ಎಮ್ ಎಲ್ ಎ ಸ್ವಲ್ಪ ವೀಕ್ ಅದಾರ, ಖರ್ಚಿಗೆ ರೊಕ್ಕಿಲ್ಲ ಅವ್ರ ಕಡೆ, ಹಾಗಾಗಿ ಸ್ವಲ್ಪ ಸಮಸ್ಯೆ ಆಗೈತಿ.
ಹ್ಞೂ ಹಾಂ ಹಾಂ ಅಲ್ಲ, ಪ್ರವಾಸಿ ಮಂದಿರ ಮಾಡ್ಯಾರ ಅಂದ್ರೆ ಸ್ವಲ್ಪ ಮತ್ತು ಪ್ರವಾಸಕ್ಕೆ ಬರೋರು ನಮ್ಮಂಥವ್ರಿಗೆ ರೋಡ್ರ ಮಾಡ್ಯಾರ ನೋಡೋಣ. ಮತ್ತು ನೀನು ಯಾವ್ದಾರ ಮೋಟ್ರ್ ಸೈಕಲ್ ಬ ಇದ್ರದ್ದು ಮೋಟ್ರ್ ಬೈಕ್.
ಮೋಟರ್ಲಾಗ ಮಾಡೋಮಲ್ಲ ಒಂದು ಚಲೋ ಯಾವ್ದ್ರ ಬೈ ಬೈಕ್ ತೊಗೊಂಬ, ಎಕ್ಸೆಲ್ ಹಂಡ್ರೆಡ್ ಅದು ಮತ್ತು ಮಾಡು, ನಡೀತಿಲ್ಲ.
ಹಾಂ ಏ ನಡೀತಿದ್ಲೆ ಇಂಥದ್ರ ಬಂದ್ಬಿಡುದು.
ಎಕ್ಸೆಲ್ ಹಂಡ್ರೆಡ್ ತೊಗೊಂಬ ನಾವು. ನೋಡ್ರಿ, ಇದು ಐತಿಹಾಸಿಕ ಸ್ಥಳಕ್ಕೆ ಹೋಗೋ ಆ ಆ ದಾರಿದು ಚಲೋ ಐತಿಲ್ಲ, ಬೆಂಕಿ ಐತೆ.
ಅಯ್ಯಪ್ಪ ನೋಡ್ರಿ ಮರ ಎಷ್ಟು ನೋಡ್ರಿ ಪುಣ್ಯ ಕ್ಷೇತ್ರ
ಕೇ ಮತ್ತೆ ಕೇಳ್ತೀರನ?
ನೋಡಿ ನೋಡ್ರಿ ಪಾಪ. ಅಂದ್ರೆ ಈಗ ನೀವು ನೀರಾಗ ಹೊಡ್ಯಾಕತ್ತೀರಿ ರೋಡ್ ಗಾಡಿ.
ಗಾಡಿ ಹಾದಿಲೇ ಹೊಡ್ಯಾತೇನು, ಹಳದಾಗ ಹಾದಿ ಬಂದೈತು, ಏನ ಹಾದ್ಯಾಗ ಹಳ ಬಂದೈತು.
ಅಂದ್ರೆ ಇದು ಡಾಂಬರ್ ಅಲ್ಲಿ ಇದು ನೀರಿನ ಮ್ಯಾಗ ಹೊಡಿದು ಗಾಡಿ ಹಂಗಾರೆ.
S S S
ये जगह बेहद खतरनाक है। पानी का बहाव बहुत तेज है। यहाँ तो मौसम भी कड़ी परीक्षा लेता है। इसे पार करना आसान नहीं है। यहाँ एक कदम आगे बढ़ाओ तो दो कदम पीछे आ जाते।
ಗಾಡಿ ಸಿಕ್ಕೊಲ್ತೈತೆ ಮಲ್ಪ,
ಏ ಗಾಡಿ ಕರ್ನ ಸಿಗೋತೈತನ ಸಿದ್ದೋನ.
ಗಾಡಿ ಸಿಕ್ಕೊಲ್ತೈತೆ ಸ್ವಲ್ಪ ಬಿಡ್ರಿ.
ಆ ನಡಿ ಗಪ್ಪ ಮರ, ನಾವು ಹಿಂದೆ ನಿಂತೀವಿ ಇಲ್ಲಿ ನೋಡ್ರಿ. ಇದು ಗಾಡಿ ಹೋಗಲಾಗೈತಿ ಹೇಳಿ ಸಿದ್ದೋನ.
ಭತ್ತ ಗಿತ್ತ ಎಲ್ಲ ವಾತಾವರಣ ಟೈಟ್ ಐತಿ, ಸಂಪ್ ಐತಿ ಎಲ್ಲ.
ಹಾಂ ಹಾಂ ಹಾಂ
ಅದ್ರ ಸಮಸ್ಯೆ ಏನಂತಂದ್ರೆ ಹಾದಿಲ್ಲ, ಹಾದಿದ ಮೇನ್ ಸಮಸ್ಯೆ,
ಹಾಗಿಲ್ಲ, ಪ್ರವಾಸಕ್ಕೆ ಬರೋರಿಗೆ ದಾರಿ ಇಲ್ಲ.
ದಾರಿ ಇಲ್ಲ. ಇಲ್ಲ ಬಂದ್ರೆ ಆಫ್ ಟ್ರ್ಯಾಕಿಂಗ್ ಸರ್ಕಸ್ ಮಾಡ್ಕೊತ ಬರ್ಬೇಕ್ರಿ, ಬೇರೆ ಏನು ನಿಮ್ಗೆ ಇದು ದಾರಿ ಇಲ್ಲ.
ಮಳೆಗಾಲ ಹಾಂ ಮಳೆಗಾಲನಾಗಂತರೂ ನೀವು ಉಳ್ಳಾಡ್ಕೊಂಡು ಬರ್ಬೇಕು.
ಹಾಂ, ಎಸ್
ಓ ಇವು ರೋಡ್ ಬ್ರೇಕರ್ಗಳು ಇಲ್ಲಿ ನೋಡ್ರಿ, ಇಲ್ಲಿ road breaker.
S S S S
ಹಾಂ ರೋಡ್ ಬ್ರೇಕರ್.
ಯಾವ ಸ್ಪೀಡ್ ಬಂದು ಮತ್ತೆ ಎಲ್ರ ಯಾರ್ಯಾರ ಮೈ ಮೇಲೆ ಹಾಕಿದಂದ್ರೆ, ವಯಸ್ಸಾದವ್ರು ಇರ್ತಾರ ಇಲ್ಲಿ, ಮೈ ಮೇಲೆ ಹಾಕಿದಂದ್ರೆ ಭಾಳ ದೊಡ್ಡ ಸಮಸ್ಯೆ ಆತಾವ.
ಹಾಂ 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 ಓಹೋ ನೋಡ್ರಿ ನೋಡ್ರಿ ನೋಡ್ರಿ. ವಾ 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 ಯಪ್ಪ.
ಕುತ್ರ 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 ಕುತ್ರ.
Love you.
Rai Rai. ಹಾಂ ಹಾಂ ನೋಡ್ರಿ ನೋಡ್ರಿ ಸಿದ್ದೋನ ಹೆಂಗೆ ಹೊಂಟಾನ ಗಾಡಿ ತಂದು. ಶೀ ಹಾಂ ಇದನ್ನು ಹೋಗೋ ಸ್ಥಳ ನೋಡ್ರಿ ಇದು ಇದು ಹಾಂ ಅಲ್ಲಿ ಒಟ್ಟ ನಡು ಇಳಿದು ಏರೋದು ಇಳಿದು ಏರೋದು.
ಅಲ್ಲೇ ಹೋಗ್ಕೊಂಡು ಅಲ್ಲಿ ಅಲ್ಲಿ ಹೋಗ್ಬೇಕ್ರಿ ಹಿಂಗೆ.
ನೀನು ಶೂ ಹಾಕೊಂಬಂದು, ನಾನು ಚಪ್ಪಲ್ ಹಾಕೊಂಬಂದ್ಬಿಟ್ಟು ಏನಾಗ್ಬಿಟ್ಟು ಪ್ರಾಬ್ಲಮ್ ಏನಾಕೈತಿ ನಿನಗೆ?
ಎಸ್,
ಆರಾಮ್ ನಮಗೆ ಬಂದು ಕಾಲಾಗ ಮಣ್ಣಿಗೆಲ್ಲ ಸಿಕ್ಕೊಂಡ್ಬಿಡ್ತೈತಿ.
ಮಣ್ಣು ಮಣ್ಣಿನ ಮಕ್ಕಳದೇವು ನಾವು, ಮಣ್ಣು ಸಿಕ್ಕೋಬೇಕು, ಎಲ್ಲ ಸಿಕ್ಕೋಬೇಕು.
ರಜ್ಜ ಆತಂದ್ರೆ ಚಪ್ಪಲ್ ಮೊದ್ಲು ಹರಿತಾವು. ಮಣ್ಣಿನ ಮಣ್ಣಿನ ಮೈಕಲ್ ಮಣ್ಣಿನ ಮೈಕಲ್ ಮಣ್ಣಿನ ಮೈಕಲ್.
ಮೈಕಲ ಮಣ್ಣಿನ ಮಗ ಆಗ್ಯಾನಂತ.
ಎಕ್ಸಾಕ್ಟ್ಲಿ, ನೀ ಹೇಳೋದು ನಾ ಕೇಳಿ ನನಗೆ ಏನು ಇಲ್ಲ ಇಲ್ಲಿ.
ಇವ್ರು ಯಾಕೆ ಸಿದ್ದುಕೆ ನಮ್ಮ ಸೈಲೆಂಟ್ ಅದಾರ ಅದಾರ ಕೇಳಿ ಇವ್ರಿಗೆ.
ಅವ್ರು ಲಾಯರ್ ಅದಾರ, ನಾ ಹಂಗೆಲ್ಲ ಮಾತಾಡಂಗಿಲ್ಲ ಇದು.
ಬರೀ ಕೋರ್ಟ್ನಾಗ ಅಟ್ಟ ಮಾತಾಡ್ತಾರ, ಅಲ್ಲಿ ಯಾರು ಮಾತಾಡಲಿ ಸಾಕು.
ಹಾಂ
ಇದೇನು ದತ್ತುಂಡ ಎರೆಹುಳ, ಎರೆಹುಳಕ್ಕೆ ಅಟ್ಯಾಕ್ ಮಾಡಿಬಿಟ್ಟಾರ ನೋಡ್ರಿ ಅವ್ನು.
ಓಹೋ ಓಹೋ ಟೀಮ್.
ಇದನ್ನ ಸರ್ವೈವಲ್ ಆಫ್ the fittest ಅಂತ ಕರಿಬೋದು ನೋಡ್ರಿ.
ಹಾಂ ರೀ, ಇದು ಒಂಥರ ಟೀಮ್ ವರ್ಕ್ ಆಗೈತೆ ನೋಡಿದ್ರಿ. ಇರುವಿದು ಲೈನ್ ಹೆಂಗೆ ಬರ್ತಾವ ನೋಡ, ನಾವು ಒಗ್ಗಟ್ಟಿನಾಗ ಲೈನ್ ಐತಿ ಇಲ್ಲಿ, ನಾವು ಅದ್ರ ನಡು ಹೊಕ್ಕಿರ್ತೀವಿ ಎಲ್ರಿ.
ಎಸ್ ಎಸ್, ಒಗ್ಗಟ್ಟಿನಲ್ಲಿ ಬಲವಿದೆ ಗೈಸ್, ಒಗ್ಗಟ್ಟಿನಲ್ಲಿ. ಎಸ್ ಎಸ್, ಡಿಸಿಪ್ಲಿನ್ ಐತಿ ಆ್ಯಂಡ್ ಒಗ್ಗಟ್ಟು ಕೂಡ ಐತಿ.
ಹಾಂ ಹಾಂ ನಾವು ಇರುವಿ ಸಕ್ರೆ ಹೊಕ್ಕ ಅನ್ಕೊಂಡಿದ್ದೀವಿ, ಇದೇನು ಅದು?
This is the power of leader.
ಹಾಂ ಹಾಂ
ಒಬ್ಬ ಲೀಡರ್ ಬರಾಕತ್ತಾನ್ರಿ ಇಲ್ಲಿಂದ, ಆ ಲೀಡರ್ ಹಿಂದಿಂದ ಓಸರು ಬರಾಕತ್ತಾರೆ. ಓಸರು ಬಂದು ಅಟ್ಯಾಕ್ ಮಾಡಿ ಎಲ್ಲ ಗೇ ಖೇಲ್ ಖತಮ್ ಮಾಡಿ ಹೋಗ್ತಾರೆ. ದತ್ತುಂಡ ಸಾರಿ ಎರೆಹುಳ
ನಮ್ಮ ರಾಜಕಾರಣಿಗಳಿಗೂ ಬರ್ತಾರೆ, ನಮ್ಮ ಲೀಡರ್ಗಳು ಬರ್ತಾರೆ,
ಲೀಡರ್ಗಳು ಬರ್ತಾರ, ಆದ್ರೆ ಅಲ್ಲಿ ಏಕತೆ ಇರಂಗಿಲ್ಲ.
ಅವ್ರ ಹಿಂದೆ ಎಲ್ಲರೂ ಹೊಕ್ಕಾರ, ಅವ್ರು ಏನೋ ಮಾಡ್ಕೊಂಡು ಗೆದ್ಕೊಂಡು ಹೋಗ್ಬಿಡ್ತಾರೆ.
ಅವು ಕುರಿಗಳು, ಅದು ಕುರಿಗಳ ಮಂದಿ ಅವು.
ಇದು ಇರುವೆಗಳ ಆರ್ಮಿ ಇದು.
ಇದು ಒಳ್ಳೆ ಕೆಲಸಕ್ಕಾಗಿದ್ದು. ಎಸ್, ಅಲ್ಲಿ ಒಂದು ಒನ್ ಮ್ಯಾನ್ ಆರ್ಮಿ ನೋಡು, ಆ ಕಡೆ ಹೊಂಟೈತೆ ನೋಡ್ರಿ, ಅದು ಎಸ್ಕೇಪ್ ಆಗೈತೆ ಅದು.
ಅಬ್ಬಾ. ಒಟ್ಟು ಇವ್ರು ಸಣ್ಣ ಸಣ್ಣ ಇರುವೆಗಳು ಇಂಥವನ್ನೆಲ್ಲ ತಿನ್ನತ್ತ ಅಂದಂಗೆ ಆತು.
ಎಸ್, ಬನ್ನಿ ಬನ್ನಿ, ಲೆಟ್ಸ್ ಮತ್ತೆ ಎಕ್ಸ್ಪ್ಲೋರ್ ಮಾಡು ಬನ್ನಿ ಹೊಸ ಪ್ರಪಂಚವನ್ನು.
ಇದು ಲಾಯರ್ ಮಾತಾಡೋದು ಕಡಿಮೆ ಆದ್ರೂ ತೂಕದ ಮಾತು ಮಾತಾಡ್ತಾರೆ, ತೂಕದ ಮಾತು.
ನೋಡ್ರಿ ಕಡಿಮೆ ಮಾತಾಡ್ತಾರ, ಪಂಚ್ ಡೈಲಾಗ್
Your honour, ಸೂರ್ಯ ಹುಟ್ಟೋದು ಬೆಳಿಗ್ಗೆ, ಹುಟ್ಟಿದವರೆಲ್ಲ ಇರ್ತಾರ ಬೆಳ್ಳಗೆ. ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ, ತಪ್ಪು ಮಾಡಿದವರನ್ನ ಹಾಕಿ ಗಲ್ಲಿಗೆ.
ಗೈಸ್. ಇಂಥ ಕಲ್ಲೊಳಗೆ ಗಾಡಿ ಗಿಡಿ ತಂದ ಒದ್ದಾಡೋದಕ್ಕಿಂತ ಆರಾಮ್ ಮಾಡ್ಕೊಂತ ಬರ್ರಿ,
ಹಾಂ ಹ್ಞೂ ನಡ್ಕೊಂತ ಬರೋದು. ಹಾಂ ನಡ್ಕೊಂತ ಬರ್ತಾರ ಮಜಾ ಐತಿ.
ಮಜಾ ಮಜಾ ಐತಿ.
ಹಾಂ ಗಾಡಿ ಮ್ಯಾಗ ಬಂದ್ರೆ ಒಂದು ಸ್ವಲ್ಪ ಇಳಿ ಸ್ವಲ್ಪ ಹತ್ತು, ಸ್ವಲ್ಪ ಇಳಿ ಹತ್ತು,
ಹತ್ತು ಇಳಿ ಹತ್ತು ಇಳಿ ಹತ್ತು ಇಳಿ ಹತ್ತು ಹೈರಾಣ ಆಕತಿ ಜೀವ, ಜೀವಕ್ಕೆ ಭಾಳ ಹಲ್ಲಕದ್ರಿ.
ಹೈರಾಣಕ್ಕೆ ಜೀವನ. ಸ್ವಲ್ಪ ನಡ್ಕಡೆ ಬಂದ್ರೆ ನನಗೆ ಫಿಟ್ಟಾಗಿ ಉಳಿತೀರಿ.
ಎಸ್,
ಯಾರಿಗೆ ಕೇಳಿದ್ರೆ ನಾನು ಹೇಳೋಣ, ಫಿಟ್ನೆಸ್ ಹೆಂಗಿರ್ಬೇಕಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಂತೆ.
ಓಕೆ, ನಿಮ್ಮ ನಿಮ್ಮ ಐಡಿಯಲ್ಲಿ ಹಾಕಿರ್ತೀನಿ ರೀ, ಮೆನ್ಷನ್ ಮಾಡ್ತೀನಿ ರೀ ನಿಮ್ಮನ್ನ.
ಹಾಂ ಹಾಂ,
ಅದ್ರಾಗ ಸೈಡ್ಗೆ ಒಂದು ನಿಮ್ಮ ಫೋಟೋನ ಹಾಕಿರ್ತೀನಿ ರೀ. ಮೊದಲು ನಿಮ್ಮ ಫೋಟೋ ನೋಡಲಿ, ಆಮೇಲೆ ಅವ್ರು ವಿಚಾರ ವಿಚಾರ ಮಾಡಲಿ.
ನನ್ನ ಫೋಟೋ ಹಾಂ ಫೋಟೋ ನೋಡಿದ್ರೆ ಬಿಡಿ ಹೆಂಗೆ ಫಿಟ್.
ಇಲ್ಲಿ ಸದ್ಯಕ್ಕೆ ಮಳೆ ಆಗಿಲ್ಲ ಅಂತೇಳಿ ಸದ್ಯಕ್ಕೆ ಒಂದು ವಾರ ಆತು ಮಳೆ ಆಗಿಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿ ಜಾಗ.
ಹಾಂ,
ಮಳೆ ಆತಂತ ತಿಳ್ಕೊ, ಎಲ್ಲ ರಾಡ್ರಿ ಹುದ್ಲಿದ್ದು ಬರೀ. ಈ ಸೀದಾ ಹೋಗೈತಿ ನಮ್ಮ ಗುಡಿಗೆ ಹಾದಿದ್ದು ರೋಡ್ ಗಾಡಿ ಹೋಗೈತಿ.
ಅಣ್ಣಾಗ ಗಾಡಿ ಮ್ಯಾಗ ಬರ್ಬೇಕಂತ ಆಸೆ ಐತಿ. ಇದೇ ತಾನೇ ಹೇಳಾಕತ್ತಿದ್ದು ಏನಂದ್ರೆ ನಡ್ಕೊಂತ ಬರ್ಬೇಕ, ಹೈರಾಣ ಮಾಡ್ಕೋಬಾರ್ದು ಅಂತೇಳಿ.
ಅಂದ್ರೆ ಹೇಳಿದಿನ ಹೇಳಿದ್ನಿ ಗಾಡಿ ಹೋಗೈತೆ ಅಂತೇಳಿ.
ಅಂದ್ರೆ
ನಾ ಮಾಡ್ತೇನೆ ತಪ್ಪು ಕರೆ ಮತ್ತೊಬ್ಬರು ಮಾಡಬಾರ್ದು ಅಂತ ಅವನ ಅನಿಸಿಕೆ.
ಒಂದೇ ನಿಮಿಷನಾಗ ಅಣ್ಣ ಗಾಡಿ ಗಾಡಿ
एकदम इन्होंने वक्त बदल दिया, जज्बात बदल दिए, जिंदगी बदल दी।
ನೀ ಚಸ್ಮಾ ಹಾಕೋಣ.
Relax and take notes while I take tokes of the marijuana.
अच्छा, ठीक है।
ನಾನು ರಘುವೀರ್ ದೇಸಾಯಿ ಅವರ ಅಭಿಮಾನಿ.
ನಾನು ಸಟ್ ಪುಡ್ದು ರವಿ ಸಿಂಗರ್ ಅವ್ರ ಅಭಿಮಾನಿ. ಅವ್ರ ಬಗ್ಗೆ ಏನು ಅನಿಸ್ತದ ನಿನ್ನ? ಅವ್ರಿಗೆಲ್ಲ ಲಕ್ಷಣಗಟ್ಟಲೆ ಫಾಲೋವರ್ಸ್ ಅದಾರ.
ಫಾಲೋವರ್ಸ್ ನೋಡ್ರಿ, ಇಲ್ಲಿ ಟ್ಯಾಲೆಂಟ್ ನೋಡಿ ಫಾಲೋ ಮಾಡಂಗಿಲ್ಲ ರೀ ಮಂದಿ.
ಹಾಂ, ಈಗ ನೋಡಿ.
ಮಂದಿ ಅವ್ರಿಗೆ ಫಾಲೋ ಮಾಡ್ಯಾರ ಅಂತಂದ್ರೆ ಅವರು ನಗಸ್ತಾರೆ, ಅವರು ಎಂಟರ್ಟೈನ್ ಒಂದು ರೀತಿಯಲ್ಲಿ ಎಂಟರ್ಟೈನ್ ಮಾಡ್ತಾರೆ ಮಂದಿಗೆ.
ಹಾಂ ಹ್ಞೂ
ಅವ್ರ ಕಡೆ ಟ್ಯಾಲೆಂಟ್ ಐತೋ ಇಲ್ಲೋ ಅದು ಸೆಕೆಂಡ್ರಿ, ಆದ್ರೆ ಅವರು ಎಂಟರ್ಟೈನ್ ಮಾಡ್ತಾರೆ.
ಹಾಂ ಹ್ಞೂ
ಎಂಟರ್ಟೈನ್ ಮಾಡೋದಕ್ಕೆ ಮಂದಿ ಅವ್ರಿಗೆ ಫಾಲೋ ಮಾಡ್ತೈತಿ.
ಅರ್ಜುನ್ ಜನ್ಯ ಸರ್ಕಿಂತ ಇವ್ರಿಗೆ ಜಾಸ್ತಿ ಫಾಲೋವರ್ಸ್ ಇರ್ತಾರೆ.
ಯಾಕಂದ್ರೆ ಅರ್ಜುನ್ ಜನ ನಗ್ಸಂಗಿಲ್ಲಲ್ಲ, ಅರ್ಜುನ್ ಜನ ಪರದೆ ಒಳಗೆ ಹಿಂದೆ ನಿಂತು ಹಾಡಾಡ್ತಾರೆ ಅವರು.
ಹಾಂ ಹಾಂ
ಅವರು ಟ್ಯಾಲೆಂಟೆಡ್ ಅದಾರ ಇಲ್ಲಂತಲ್ಲ, ಆದ್ರೆ ಜನರಿಗೆ ಎಂಟರ್ಟೈನ್ಮೆಂಟ್ ಮಾಡ್ಬೇಕಲ್ಲ.
ಹ್ಞೂ ಒಟ್ಟು ಏನು ಏನು ಬೇಕಾದ್ರೆ ಮಾಡು, ನಗಸ್ಬೇಕು ಮನುಷ್ಯನ.
ಹಾಂ ಯಾಸ್ ನಗಿಸ್ಬೇಕು. ಈಗ ರಘುವೀರ್ ದೇಸಾಯಿ ಹಾಗೆ ರೀ, ನಾವು ರಘುವೀರ್ ದೇಸಾಯಿ ಅಂದ್ರೆ ನಗ ಜನ ನಗ್ತಾರೆ ರೀ, ಹಾಗಾಗಿ ಜನ ಅವ್ರಿಗೆ ಫಾಲೋ ಮಾಡ್ತಾರೆ.
ಹಾಂ ಹಾಂ.
Why ಮೂಗು?
ಸೂಪರ್ ಸೂಪರ್ ಎಷ್ಟು ಸೇವೆ ಸೇವೆ ಆಗಿದೆ ತುಪ್ಪ.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು.
ಏನಿಲ್ಲ, ಶಿವಲಿಂಗಾಟ ಉಳ್ಕೊಂಡೈತಿ ಇಲ್ಲಿ.
ಹಾಂ ಹಾಂ
ಮ್ಯಾಗಿಂದ ಮಾತ್ರ ಎಲ್ಲ ಭಾಗ ಹಾಳಾಗೈತಿ. ಇದನ್ನು ಯಾರು ಬಂದು ಹಾಳು ಮಾಡ್ಯಾರೋ ಅಥವಾ ಮಳಿಗೆ ಗಾಳಿಗೆ ಬಿದ್ದೈತೋ ಏನು ಗೊತ್ತಿಲ್ಲ ನಮ್ಗೆ.
ಹ್ಞೂ
ಇದಂತೂ ಖರೆ ಶಿವಲಿಂಗ ಮಾತ್ರ ಒಂದು ಚಲೋ ರೂಪ ಒಳಗೆ ಐತಿ, ನೋಡೋಂಗೈತಿ.
ಹ್ಞೂ ಐ ಶಿವಲಿಂಗ ಅದು ಮತ್ತು ತಂಪು ಭಾರಿ ಐತಣ್ಣ ಜಾಗ ಇದು.
ತಂಪು ಅಂದ್ರೆ ಹೆವಿ ತಂಪು.
ಕಾಯಿ.
ತಂಪು ಯಾಕಂತಂದ್ರೆ ಇಲ್ಲಿ ನೀರು ಜಾಸ್ತಿ ಇರ್ತಾವೆ ಈ ಭೂಮಿ ಒಳಗೆ.
ಹಾಂ
ಇಲ್ಲಿ ಭತ್ತ ಬೆಳೆಯೋದ್ರಿಂದ ನೀರು ಭತ್ತಕ್ಕೆ ನೀರು ಭಾಳ ಬೇಕಾಕ್ಕವು.
ಹ್ಞೂ
ಹಾಗಾಗಿ ಜನ ಭತ್ತಿನ ಹೊಲಗಳಿಗೆ ಸುತ್ತಮುತ್ತೆಲ್ಲ ಭತ್ತ ನೀವು ಎಲ್ಲಿ ನೋಡು ನೋಡ್ರು ನೀವು ಎಲ್ಲಿ ನೋಡಿದ್ರು ಬರೀ ಭತ್ತ ಸಿಕ್ಕಾಂತಾವ ಇಲ್ಲಿ.
ನೋಡಿ ನೋಡಿದ್ವಲ್ಲ. ಹ್ಞೂ ಹ್ಞೂ
ಭತ್ತ ಬಿಟ್ಟರೆ ಬೇರೆ ಏನು ಬೆಳೆ ಕಾಣಂಗಿಲ್ಲ.
ನಮ್ಮಲ್ಲಿ ಕ ನಮ್ಮ ಕಡೆ ಕಬ್ಬು ಹೆಂಗೆ, ಈ ಕಡೆ ಭತ್ತ ಹಂಗೆ.
ಹಾಗಾಗಿ ಆ ಈ ಕಡೆ ಭತ್ತ
ಹಾಂ ನೋಡ್ರಿ, ನೇಚರ್ ಅಂದ್ರೆ ಹೆವಿ ಐತಿ.
ನೋಡ್ರಿ, ನೇಚರ್ ನೋಡ್ಬೋದು. ನೇಚರ್ನ ಎಂಜಾಯ್ ಮಾಡಿರಿ. ಅದನ್ನ ಬಿಟ್ಟು ಉದ್ರಿ ಏನು ಮಾಡಕ್ಕೆ ಹೋಗ್ಬೇಡ್ರಿ.
ಬಂದು ಆರಾಮ ಒಂದು ಬುಕ್ ಹೋಗಿ ಕುಂದ್ರಬೋದು ನೋಡೋಣ ಇಲ್ಲಿ.
ಬುಕ್ಕಾರ ಓದ್ರಿ, ಏನಾರು ಮಾಡಿರಿ.
ಮುಂಜಾನೆ ಜಲ್ದಿ ಬಂದು
ಇವು ಹೆಂಗೈತಿ
ಹೆವಿ ಹೆವಿ ಮಸ್ತ್ ಐತಿ.
ಮತ್ತೇನು ಬೇಕು ಹೇಳು?
ಮತ್ತೆ ಏನಂದ್ರೆ ಅದೇ ಐತ್ನಲ್ಲ, ಈಗ ಒಂದು ಪುಸ್ತಕ ಬೇಕಾಗಿತ್ತು ನನಗೆ. ಯಾಕಡೆ ನೋಡಿದ್ರೂ ಬರೀ ಹಸಿರು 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 ಹಸಿರು.
ಯಾಕಾಡೆ ನೋಡಿದ್ರು ಸ್ವರ್ಗ, ಹಸಿರಲ್ಲ, ಯಾಕಾಡೆ ನೋಡಿದ್ರು ಸ್ವರ್ಗ, ಸ್ವರ್ಗ ಅಂತ ಹೇಳ್ಬೋದು ಇದನ್ನು.
ಸ್ವರ್ಗ ಹೇಳಿದ್ರೆ ಸ್ವರ್ಗ. ಹಾಂ
ಸ್ವರ್ಗ ಅಂತ ಒಂದು ಪ್ಲೇಸ್ ಇದೆ ಸಾರ್ ಇಲ್ಲಿ ಖಾನಾಪುರದೊಳಗೆ.
ಹಾಂ
ಸ್ವರ್ಗ ಅಂದ್ರೆ ಇದು.
ಇದು
ನಮ್ಮ ಧಾರವಾಡದೊಳಗೆ ಸ್ವರ್ಗ ಅಂದ್ರೆ ಕಲ್ಕೇರಿ ಡಿ ಎಚ್.
ಕಲ್ಕಿರಡಿ ಐತಿ.
ಎಸ್. ಈ ದೇವಸ್ಥಾನವನ್ನು ಕದಂಬರ ಕಾಲ ಒಳಗೆ ಕಟ್ಸ್ಯಾರ. ಇಲ್ಲಿ ಆ್ಯಕ್ಚುಲಿ ನೋಡ್ಬೇಕಂದ್ರೆ ಮೂರು ದೇವಾಲಯ ಸಿಗ್ತಾವೆ ಈ ಗುಡ್ಡದ ಮ್ಯಾಗ. ಈ ಗುಡ್ಡ ಎಲ್ಲೈತೆ ಅಂದ್ರೆ ಹಲ್ಸಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆಗ್ಬೋದು. ಹಲ್ಸಿಂದ ಮೂರ್ನಾಲ್ಕು ಕಿಲೋಮೀಟ್ರ್ ಏರ್ ಟ್ರ್ಯಾಕಿಂಗ್ ಮಾಡಿ ಬರ್ಬೇಕು. ಗಾಡಿನೂ ಬರ್ತಾವೆ, ನಡ್ಕೊಂತ ಬಂದ್ರು ಚಲೋ, ಗಾಡಿನೂ ಬರ್ತಾವೆ, ನಡ್ಕೊಂತ ಬರ್ಬೋದು. ಇಲ್ಲಿ ಮೇನ್ ಮೇನ್ ದೇವಾಲಯ ಐತಲ್ಲ, ಇದನ್ನು ರಾಮಲಿಂಗ ಅಥವಾ ರಾಮತೀರ್ಥ ಅಂತ ಕರೀತಾರೆ. ರಾಮತೀರ್ಥ ಯಾಕಂತ ಕರೀತಾರೆ ಅಂದ್ರೆ ಇದ್ರ ಕೆಳಗೆ ಅಥವಾ ಸುತ್ತಮುತ್ತ ಎಲ್ಲ ಬರೀ ನೀರು ಅದಾವ. ಇದ್ರ ಕೆಳಗೂ ನೀವು ನೋಡ್ಬೋದು, ಅಲ್ಲಿ ಇದ್ರ ಕೆಳಗೂ ನೀರು ಅದಾವ. ಹಾಗಾಗಿ ಇದನ್ನ ರಾಮತೀರ್ಥ ಅಂತೇಳಿ ಕರೀತಾರೆ.
ಇದು ಖಾನಾಪುರದಿಂದ ಹದಿನೇಳು ಕಿಲೋಮೀಟ್ರ್, ನಂದಗಡದಿಂದ ಒಂದು ಆರು ಏಳು ಕಿಲೋಮೀಟ್ರ್ ಆಗ್ಬೋದು, ಆ್ಯಂಡ್ ಕಿತ್ತೂರದಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಕೈತಿ. ನೋಡ್ರಿ, ನೀವು ಈ ಸಂಗೊಳ್ಳಿ ರಾಯಣ್ಣನ ನಂದಗಡ ನೋಡಾಕ ಬಂದೇ ಬರ್ತೀರಿ. ಬಂದು ಏನು ಮಾಡ್ತೀರಿ, ಅಲ್ಲಿಂದಲೇ ಹೊಳೆ ಹೋಗ್ತೀರಿ. ಆದ್ರೆ ಈ ಏನು ಪ್ಲೇಸ್ ಐತಲ್ಲ, ಇದನ್ನು ನೀವು ಮಿಸ್ ಮಾಡ್ಕೊಂಡು ಮಾಡ್ಕೋತೀರಿ. ಯಾಕಂದ್ರೆ ಇದೊಂದು ವ್ಯೂ ಮಸ್ತ್ ವ್ಯೂ ಐತಿ ಇಲ್ಲಿ. ಇಲ್ಲಿ ಬಂದ್ರೆ ಅಂತ ತಿಳ್ಕೊರಿ, ಫಸ್ಟ್ ಕ್ಲಾಸ್ ಒಂದು ವ್ಯೂ ಐತಿ, ವ್ಯೂ ನೋಡ್ಬೋದು. ಆ್ಯಂಡ್ ಹಳೆ ದೇವಾಲಯವನ್ನು ನೋಡ್ಬೋದು. ಇಲ್ಲಿ ಆ, ಹಳೆ ಕಾಲದ ಕೆತ್ತನೆಗಳು, ಕಲ್ಲು ಮ್ಯಾಗಿನ ಕೆತ್ತನೆಗಳು ಸಹ ಅದಾವ ಇಲ್ಲಿ ಕದಂಬರ ಕಾಲದಾಗಿನ.
ಮತ್ತು ಇನ್ನೊಂದು, ಇದು ಕದಂಬರ ಎರಡನೇ ರಾಜಧಾನಿ ಆಗಿತ್ತು.
ನೋಡ್ರಿ, ಇದನ್ನ ರಾಮತೀರ್ಥ ಅನ್ನೋ ಕಾರಣ ಏನಂತಂದ್ರೆ, ಇಲ್ಲಿ ನೋಡ್ರಿ ನೀವು ನೀರು ನೋಡ್ಬೋದು, ಇದ್ರ ಕೆಳಗೂ ಸಹ ನೀರು ಅದಾವ. ಇದನ್ನ ನೀರೊಳಗೆ ಇದನ್ನ ಒಂದು ರೀತಿ ಎಬ್ಬಿಸ್ಬಿಟ್ಟಾರ ಮ್ಯಾಗ, ಹಾಗಾಗಿ ಇದನ್ನ ರಾಮತೀರ್ಥ ಅಂತ ಕರೀತಾರೆ. ಇಲ್ಲಿ ಬರ್ರಿ, ನೋಡ್ರಿ, ಹೋಗ್ರಿ. ಸುಮ್ಮ ಪ್ಲಾಸ್ಟಿಕ್ ಚೆಲ್ಲೋದು ಅದು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಕ್ಲಾಸ್ ವ್ಯೂ ಐತಿ, ವ್ಯೂ ನೋಡ್ರಿ, ಆರಾಮಾಗಿ ಎಂಜಾಯ್ ಮಾಡ್ರಿ, ಹೋಗ್ಬಿಡ್ರಿ.